ದಬ್ಬಗುಂಟಳ್ಳಿ ಹಲಸಿನಕಾಯಿಪುರ ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿಗಳಿಂದ ಅರ್ಥಪೂರ್ಣ ಸ್ವತಂತ್ರ ದಿನಾಚರಣೆ. ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಡುವಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನೂರಾರು ಮಹನೀಯರು ಹಾಗೂ ಸ್ವಾತಂತ್ರ್ಯ ಸೇನಾನಿಗಳು ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು, ರಕ್ತವನ್ನು ಸಮರ್ಪಣೆ ಮಾಡಿದ್ದು, ಅಂತಹ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವಲ್ಲಿ ಹೋರಾಟ ಮಾಡಿದ ಮಹನೀಯರ ವೇಷಭೂಷಣಗಳ ಹಾಕುವ ಮುಖಾಂತರವಾಗಿ ಗತ ವೈಭವದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ಹಲಸಿನಕಾಯಿಪುರ, ದಬ್ಬಕುಂಟಳ್ಳಿ ಶಾಲೆಯ ಶಿಕ್ಷಕರು ಹಾಕಿಸುವ ಮುಖಾಂತರವಾಗಿ ಗ್ರಾಮಸ್ಥರಿಗೆ, ಪೋಷಕರಿಗೆ ಸ್ವತಂತ್ರ ಪೂರ್ವದ ಪರಿಕಲ್ಪನೆ ತಂದುಕೊಡುವ ಮುಖಾಂತರವಾಗಿ ಅರ್ಥಪೂರ್ಣವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದ್ದಾರೆ. ದಬ್ಬಕುಂಟಳ್ಳಿ ಮತ್ತು ಹಲಸಿನಕಾಯಿಪುರ ಕೇವಲ ಬೆರಳೆಣಿಕೆಯಷ್ಟು ಕುಟುಂಬಗಳಿರುವ ಗ್ರಾಮವಾಗಿದ್ದು, ಈ ಪುಟ್ಟ ಹಳ್ಳಿಯಾದರೂ ಕೂಡ ಅದ್ಧೂರಿಯಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದ್ದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಅನೇಕ ಸ್ವತಂತ್ರ ಹೋರಾಟಗಾರರ ಛದ್ಮವೇಷವನ್ನು ಹಾಕುವ ಮುಖಾಂತರವಾಗಿ ಸ್ವತಂತ್ರ ಪೂರ್ವದ ಪರಿಕಲ್ಪನೆಯನ್ನು ಮಾಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳು ವೇಷಭೂಷಣಗಳು ತೊಟ್ಟು ವಿವಿಧ ಗೀತೆಗಳಿಗೆ ಹೆಜ್ಜೆಯನ್ನು ಹಾಕುವ ಮುಖಾಂತರವಾಗಿ ಗ್ರಾಮಸ್ಥರ ಮನಸೂರೆಗೊಂಡಿದ್ದಾರೆ. ಧ್ವಜಾರೋಹಣ ಮಾಡುವ ಮುಖಾಂತರವಾಗಿ ಭಾರತಾಂಬೆಗೆ ಗೌರವವನ್ನು ಸಲ್ಲಿಸಿ ವಿವಿಧ ನಾಯಕರುಗಳಿಗೆ ಜೈಕಾರಗಳನ್ನು ಹಾಕುವ ಮುಖಾಂತರವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಇಂದು ನೂತನವಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಆಯ್ಕೆಯಾದ ತಾಯಪ್ಪನವರು, ಉಪಾಧ್ಯಕ್ಷರಾದ ವರಲಕ್ಷ್ಮೀರವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜುರಪ್ಪನವರು, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಕೃಷ್ಣಪ್ಪನವರು, ಅಂಗನವಾಡಿ ಸಿಬ್ಬಂದಿಗಳು, ಬಸವೇಶ್ವರ ಸ್ವಾಮಿ ಹಳೆ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು ಕೃಷ್ಣಪ್ಪನವರು ಸೇರಿದಂತೆ ಶಿಕ್ಷಕರಾದ ಮರಿಸ್ವಾಮಿ, ಮಂಜುನಾಥ್ ಹಾಗೂ ಗ್ರಾಮಸ್ಥರು, ಪೋಷಕರು ಉಪಸ್ಥಿತರಿದ್ದು ಸ್ವತಂತ್ರೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪುಟ್ಟ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿ ಮತ್ತು ಕ್ರೀಡೆಗಳಲ್ಲಿ ಜಿಲ್ಲಾ ಮಟ್ಟಕ್ಕೆ ಕೊಂಡೊಯ್ಯುವಂತೆ ಮಾಡಲು ಶ್ರಮ ಹಾಕಿದ ಶಿಕ್ಷಕರಾದ ಮರಿಸ್ವಾಮಿ ಮತ್ತು ಮಂಜುನಾಥ್ ಅವರನ್ನು ಗ್ರಾಮಸ್ಥರು ಅಭಿನಂದಿಸಿದರು.